ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ಶ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಕತ್ತೀನಿ. ಇವತ್ತು ಹೊಸದಾಗಿ ಯಾರೆಲ್ಲ ಮಷಿನ್ನ ತೊಗೊಂಡು ಇವಾಗ ಟೈಲರಿಂಗ್ನ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಯೂಸ್ ಆಗಿರ್ತಕ್ಕಂಥ ಇವತ್ತು ಆ ವಿಡಿಯೋನ ಬಿಡ್ಲಾಕತ್ತಾನೆ. ಯಾಕಂತಂದ್ರೆ ಇವಾಗ ಟೈಲರಿಂಗ್ ಮಾಡ್ಲಾಕತ್ತಿದ್ರೆ ಎಲ್ಲ ನಾಲೆಜು ಗೊತ್ತಿರ್ತೈತಿ, ಬಟ್ ಹೊಸದಾಗಿ ಮನ್ಯಾಗ ಇನ್ನೂ stitching ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಆ ಮಷಿನ್ ಬಗ್ಗೆ ಗೊತ್ತಿರಂಗಿಲ್ಲಲ್ಲ. ಅದನ್ನ ಇವತ್ತು ಸ್ಟಾರ್ಟಿಂಗ್ ಏನೆಲ್ಲ ನೀವು ತಿಳ್ಕೊಬೇಕಲ್ಲ, ಅದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಪೆಡಲ್ನ ಯಾವ ರೀತಿಯಾಗಿ ತೊಳೆಯೋದು ಮತ್ತು ಮೇನ್ ನಮಗೆ ಈ ಒಂದು ಮಷಿನ್ಗೆ ದಾರಾನ ಯಾವ ರೀತಿಯಾಗಿ ಹಾಕೋದು ಮತ್ತು ಸೂಜಿನ ಯಾವ ರೀತಿಯಾಗಿ ಸೆಟ್ ಮಾಡೋದು ಅಂಥೇಳಿ ಇವತ್ತು ತೋರಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮೊದಲಿಗೆ ನಾವು ಮಷಿನ್ನ ತಂದ ನಂತರ ನಾವು ಮೊದಲಿಗೆ ಆಯಿಲಿಂಗ ಮಾಡ್ಕೋಬೇಕಾಗ್ತೈತಿ. ಇಲ್ಲಿ ಅಂತಲ್ಲ ಈ ಸೈಡ ಮತ್ತು ಇಲ್ಲಿ ನಿಮ್ಗೆ ಮಾರ್ಕ್ನ ಕೊಟ್ಟಿರ್ತಾರೆ. ಇಲ್ಲಿ ಮತ್ತು ಈ ಸೈಡ ಮತ್ತು ಇವಾಗ ಇದು ಏನು ಚಕ್ರ ಏನು ತಿರುಗುತ್ತಲ್ಲ ಇಲ್ಲಿ ಈ ಸೈಡ ಇಲ್ಲೆಲ್ಲ ನಾವು ಮೊದಲಿಗೆ ಆಯಿಲ್ನ ಮಾಡ್ಕೋಬೇಕಾಗ್ತೈತಿ. ಅಟ್ಲೀಸ್ಟ್ ಒಂದು ವಾರದೊಳಗೆ ಅಂತಂದ್ರೂ ಒಂದು ಸರ್ತಿ ಆದ್ರೂ ಆಯಿಲ ಮಾಡ್ಕೋಬೇಕಾಕೈತಿ. ಈ ರೀತಿ ಮಷಿನ್ನ ಓಪನ್ ಮಾಡಿಬಿಟ್ಟು ಕೆಳಗಡೆ ಸೈಡ್ ಕೂಡ ಈ ರೀತಿಯಾಗಿ ನಿಮ್ಮದು ವೇಸ್ಟ್ ಬ್ರಷ್ ಇತ್ತು ಅಂತಂದರೆ ಈ ರೀತಿಯಾಗಿ ನೀವು ಕ್ಲೀನಾಗಿ ಮಾಡ್ಕೋಬೇಕಾಕತಿ. ಒಂದು ವಾರದೊಳಗೆ ಒಂದು ವಾರಕ್ಕೆ ಒಂದು ಸರ್ತಿ ಆದ್ರೂ ಕ್ಲೀನ್ ಮಾಡ್ಕೊಂಡು ಈ ಸೈಡೆಲ್ಲ ಇಲ್ಲಿ ಆಯಿಲಿಂಗ್ ಮಾಡ್ಕೊಂಡ್ರೆ ನೀಟಾಗಿ ಹೊಲಿಗೆ ಬೀಳ್ತೈತಿ. ಮೊದಲಿಗೆ ಈ ಪೆಡಲ್ ಏನೈತಲ್ಲ ಇದು ನಾನಿವಾಗ ಬೆಲ್ಟ್ನ ತೆಗಿಲತ್ತೀನಿ. ಬೆಲ್ಟ್ ನೋಡ್ತಾ ಇರ್ಬೋದು, ರೆಡಿ ಬೆಲ್ಟ್ ಏನು ಬಂದಿತ್ತಲ್ಲ ಅದು ಕಿತ್ತೋಗಿತ್ತು. ಇವಾಗ ಮನೆಯೊಳಗೆ ನಾನು ರೆಡಿ ಮಾಡಿಕೊಂಡು ಈ ರೀತಿಯಾಗಿ ಬೆಲ್ಟ್ನ ರೆಡಿ ಮಾಡೇನಿ. ಹಾಗೆ ಇವಾಗ ಮೊದಲಿಗೆ ನಾವು ಬೆಲ್ಟ್ನ ತೆಗೆದುಬಿಟ್ಟು ಮೊದಲಿಗೆ ಪೆಡಲ್ನ ತುಳಿಲಕ್ಕ ಪ್ರಾಕ್ಟೀಸ ಮಾಡಬೇಕಾಗ್ತೈತಿ. ಮೊದಲಿಗೆ ನೀವು ಸ್ಟಾರ್ಟ್ ಮಾಡ್ಲಾಕತ್ತೀರಿ ಅಂತಂದ್ರೆ ಡೈರೆಕ್ಟಾಗಿ ಸ್ಟಿಚಿಂಗ ಮಾಡ್ಲಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಇವಾಗ ಬೆಲ್ಟ್ನ ನಾವು ಹಾಕಿದ ಆದ ನಂತರ ಇದೇನೈತಲ್ಲ ಈ ರೀತಿಯಾಗಿ ಹಿಂದ್ಗಡೆಯಿಂದ ಮುಂದ್ಗಡೆ ಈ ರೀತಿಯಾಗಿ ಇದು ತಿರುಗಬೇಕಾಕೈತಿ. ಈ ರೀತಿಯಾಗಿ ಉಲ್ಟಾ ಹೋಯಿತು ಅಂತಂದ್ರೆ ಇಲ್ಲಿ ನೀಡಲ್ ಒಳಗೆ ಏನು ಥ್ರೆಡ್ ಐತಲ್ಲ ಸಿಕ್ಕಾಕೊಂಡ್ಬಿಟ್ಟು ಈ ಒಂದು ಮಷೀನ ಜಾಮ್ ಆಗ್ತೈತಿ. ಅಂತಂದ್ರೆ ಈ ರೀತಿ ಮುಂದ್ಗಡೆನೂ ಹೋಗಂಗಿಲ್ಲ, ಹಿಂದ್ಗಡೆನೂ ಹೋಗಂಗಿಲ್ಲ, ಈ ರೀತಿಯಾಗಿ ಒಂದು ಟೈಟ ಆಗಿಬಿಡ್ತೈತಿ. ಸೊ ಅದಕ್ಕೋಸ್ಕರ ನಾವು ಮೊದಲಿಗೆ ಪೆಡಲ್ನ ತುಳಿಲಾಕ ಸ್ಟಾರ್ಟ್ ಮಾಡಬೇಕು. ಯಾವುದೇ ರೀತಿಯಾಗಿ ನಾವು ತುಳಿಯುವಾಗ ಈ ರೀತಿಯಾಗಿ ಉಲ್ಟಾ ಹೋಗಬಾರ್ದು. ಈ ರೀತಿಯಾಗಿ ನಮ್ಮ ಸೈಡ ರೈಟ್ ಸೈಡಲ್ಲಿ ಈ ರೀತಿಯಾಗಿ ತಿರುಗಬೇಕು. ಈ ರೀತಿಯಾಗಿ ನೋಡಿಕೊಂಡು ನಾವು ಪೆಡಲ್ನ ಪ್ರಾಕ್ಟೀಸ ಮಾಡಬೇಕಾಗ್ತೈತಿ. ಅದಕ್ಕೆ ನಾನು ನಿಮಗೆ ಮೊದಲಿಗೆ ಮಷಿನ್ ತೊಗೊಂಡು ಬಂದಿದ್ದೀರಿ ಅಂತಂದ್ರೆ ಪೆಡಲ್ನ ತುಳಿಲಾಕ ಕಲಿಬೇಕಾಗ್ತೈತಿ. ಸೊ ಇವಾಗ ಮೊದಲಿಗೆ ನೀವು ಸ್ಟಾರ್ಟಿಂಗ ತುಳಿಲಾಕತ್ತೀರಿ ಅಂತಂದ್ರೆ ಒಂದು ಕಾಲು ಮುಂದ್ಗಡೆ ಮತ್ತು ಒಂದು ಕಾಲು ಹಿಂದ್ಗಡೆ ಇಟ್ಟ ಈ ರೀತಿಯಾಗಿ ನೀವು ಪ್ರಾಕ್ಟೀಸ ಮಾಡಬೇಕಾಗ್ತತಿ. ನಂತರ ನೀವು ಎರಡು ಕಾಲು ಜೊತೆಗೆ ನೆಟ್ಟು ನಂತರ ಹೋದಂಗೆ ಹೋದಂಗೆ ನೀವು ಪೆಡಲ್ನ ತುಳಿಲಾಕ ಸ್ಟಾರ್ಟ ಮಾಡ್ಬೋದು. ಇದೇನು ಗಾಲಿ ಏನು ತಿರುಗ್ಲಾತೈತಲ್ಲ, ಇದು ಈ ಉಲ್ಟಾ ಈ ರೀತಿಯಾಗಿ ತಿರುಗಬಾರ್ದು. ಇದು ನಾವೇನು ಕುಳಿತ್ಕೊಂಡಿರ್ತೀವಲ್ಲ ಈ ಸೈಡು ಮುಂದ್ಗಡೆನೇ ಈ ರೀತಿಯಾಗಿ ತುಳಿಬೇಕು. ನಾವು ಸ್ಟಾಪ್ ಮಾಡಿದಾದ ನಂತರನೂ ಸ್ಟಾರ್ಟ್ ಆಗಬೇಕು ಅಂತಂದರೆ ಈ ರೀತಿಯಾಗಿ ಮುಂದ್ಗಡೆನೇ ಈ ರೀತಿಯಾಗಿ ಬರೋ ರೀತಿಯಾಗಿ ನಾವು ಪ್ರಾಕ್ಟೀಸ ಮಾಡಬೇಕಾಗ್ತೈತಿ. ಇವಾಗ ಏನಾದರೂ ನಾವು stitching ಒಂದು ಸ್ವಲ್ಪ ಬಿಟ್ಟು ಇವಾಗ ನಾವು ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿ ರೆಡಿ ಮಾಡುವಾಗ ಒಂದು ಸ್ವಲ್ಪ ಸ್ಟಾಪ್ ಮಾಡಬೇಕಾಗ್ತೈತಿ. ಹಾಗೆ ನಾವು ಕಾಜ್ ಪಟ್ಟಿ ಮಾಡುವಾಗ ಒಂದು ಸ್ವಲ್ಪ ಸ್ವಲ್ಪ ಸ್ಟಾಪ್ ಮಾಡಬೇಕಾಕೈತಲ್ಲ. ಮತ್ತು ನಾವು ಯಾವಾಗ ಒಂದು ಬ್ಲೌಸ್ ಆಗಲಿ ಯಾವುದೇ ಒಂದು stitching ಮಾಡಬೇಕಾಯ್ತು ಅಂತಂದ್ರೆ ಸ್ಟಾಪ್ ಮಾಡಬೇಕು ಅಂತಂದ್ರೆ ಈ ರೀತಿಯಾಗಿ ಪೆಡಲ್ಲ ಮೇಲ್ಗಡೆ ಬರಬೇಕಿದು. ಬಂದಾದ ನಂತರ ನಾವು ಮತ್ತೆ stitching ಸ್ಟಾರ್ಟ್ ಮಾಡಿದಾದ ನಂತರ ಈ ರೀತಿಯಾಗಿ ತುಳಿದ್ವಿ ಅಂತಂದ್ರೆ ಮತ್ತು ಮುಂದ್ಗಡೆ ಬಂದು ಸ್ಟಾರ್ಟ ಆಗ್ಲಾಕ ಸ್ಟಾರ್ಟ್ ಮಾಡ್ತೈತಿ. ಈ ರೀತಿಯಾಗಿ ಮೇಲ್ಗಡೆನ ಪೆಡಲ್ ಬರಬೇಕು. ಈ ರೀತಿಯಾಗಿ ನಾವು ಸ್ಟಾಪ್ ಮಾಡಿಬಿಡ್ಬೇಕು. ನಂತರ ಮತ್ತು ನಾವು stitching ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಮುಂದ್ಗಡೆಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕಾಗ್ತೈತಿ. ಸೊ ಇದಿಷ್ಟ ಮೊದಲಿಗೆ ನೀವು ತಿಳ್ಕೊಬೇಕಾಗ್ತೈತಿ. ಸೊ ಇವಾಗ ನಂತರ ಇವಾಗ ಬೆಲ್ಟ್ನ ಹಾಕ್ಲಾಕತ್ತಾನ ನೋಡ್ರಿ. ಇವಾಗ ಮೊದಲಿಗೆ ಈ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಇಲ್ಲಿ ಸ್ಪೇಸ್ ಇರುತ್ತಲ್ಲ, ಇವಾಗ ನಾನು ಮನೆಯೊಳಗೆ ಇದನ್ನ ರೆಡಿ ಮಾಡ್ಕೊಂಡಲ್ಲ ಒಂದು ಸ್ವಲ್ಪ ಸಣ್ಣದಾಗೈತಿ. ನೀವು ಮನೆಯೊಳಗೆ ಮಾಡ್ಕೋತಾನೆ ಅಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಸೈಜ್ ಒಳಗೆ ದೊಡ್ಡದಾಗಿ ಮಾಡ್ಕೋಬಹುದು. ಈ ರೀತಿಯಾಗಿ ಇಲ್ಲಿ ಆ ಬೆಲ್ಟ್ ಹಾಕ್ಲಕ್ಕ ಸ್ಪೇಸ್ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನಾವು ಹಾಕಿಬಿಟ್ಟು ಬೆಲ್ಟ್ನ ಈ ರೀತಿಯಾಗಿ ನಾವು ಹಾಕಬೇಕಾಗ್ತೈತಿ. ಸೊ ಈ ರೀತಿಯಾಗಿ ನಾವು ಕರೆಕ್ಟಾಗಿ ಈ ರೀತಿಯಾಗಿ ಬೆಲ್ಟ ಕೂತ್ಕೋತೈತಿ.
ಯಾವುದೇ ಮಷಿನ್ ಇತ್ತು ಅಂತಂದ್ರೆ ಮೊದಲಿಗೆ ನಾವು ಕ್ಲೀನಾಗಿ ಎಲ್ಲನೂ ಒರೆಸ್ಕೋಬೇಕು. stitching ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು 5 ನಿಮಿಷ ಏನೈತಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಯಾಕಂತಂದ್ರೆ ಡೈಲಿ ಒರೆಸೋದ್ರಿಂದ ಯಾವುದೇ ರೀತಿಯಾಗಿ ಧೂಳು ಕೂಡ ಕುಂಡ್ರಂಗಿಲ್ಲ. ಹಾಗೆ ಇಲ್ಲ ಅಂತಂದ್ರೆ ವೇಸ್ಟ್ ಬ್ರಷ್ ಇತ್ತು ಅಂತಂದರೆ ಈ ರೀತಿಯಾಗಿ ನಾವು ಕ್ಲೀನಾಗಿ ಮಾಡ್ಬೋದು. ಎಷ್ಟೊಂದು ದಾರ ಕಟ್ಟಾಗೋ ಪ್ರಾಬ್ಲಮ್ ಬರ್ತಿರ್ತಾವೆ. ಮತ್ತು ಈ ರೀತಿಯಾಗಿ ನಾವು ಮೇಲೆ ಮೇಲೆ ನಾವು ವಾಶ್ ಮಾಡಬೇಕಾಗ್ತೈತಿ. ಮನೆ ಒಳಗೆ ಚಿಕ್ಕ ಮಕ್ಕಳಿದ್ರು ಅಂತಂದ್ರೆ ಈ ರೀತಿ ಏನಾದರೂ ಒಂದು ಸ್ವಲ್ಪ ಬಾಕ್ಸ್ ರೀತಿ ಇತ್ತು ಅಂತಂದ್ರೆ ನಾವು ಇದನ್ನ ಕ್ಲೋಸ್ ಮಾಡಿಬಿಡ್ಬೇಕಾಗ್ತೈತಿ. ಯಾಕಂತಂದ್ರೆ ಇಲ್ಲಿ ಸೆಟ್ಟಿಂಗ್ ಎಲ್ಲ ಇಟ್ಟಿರ್ತೀವಲ್ವ, ಚಿಕ್ಕ ಮಕ್ಳು ಇದನ್ನೆಲ್ಲ ಕಿತ್ತಾಡ್ದು ಅಂತಂದ್ರೆ ನಾವು ಪ್ರತಿ ಸಲ ಹೊಲಿಬೇಕಾಯ್ತು ಅಂತಂದ್ರೆ ಸೆಟ್ಟಿಂಗ್ ಮಾಡ್ಕೋಬೇಕಾಗ್ತೈತಿ, ಭಾಳ ಪ್ರಾಬ್ಲಮ್ ಆಗ್ತೈತಿ. ಒಂದು ಏನಾದರೂ ಬಾಕ್ಸ್ ಇತ್ತು ಅಂತಂದ್ರೆ ನಾವು ಮೇಲ್ಗಡೆ ಹಾಕಿಬಿಟ್ರೆ ಏನೂ ಪ್ರಾಬ್ಲಮ್ಮೇ ಇರೋಂಗಿಲ್ಲ. ಇವತ್ತು ಡರ್ಮಿ ಮಷಿನ್ ನೋಡ್ರಿದು, ಡರ್ಬಿ ಮಷಿನ್ ಆ ರೀತಿಯಾಗಿ ಈ ಒಂದು ಮಷಿನ್ ತಂದುಬಿಟ್ಟು ನಾನು 7 ವರ್ಷ ಕಂಪ್ಲೀಟಾಗಿ 8ನೇ ವರ್ಷ ಸ್ಟಾರ್ಟ್ ಆಯಿತು. ಒಂದು ಸಾರಿನೂ ನಾನು ರಿಪೇರಿಗಂತ ಈ ಒಂದು ಮಷಿನ್ನ ತೊಗೊಂಡು ಹೋಗಿಲ್ಲ. ನಾವು ಕರೆಕ್ಟಾಗಿ ಇದೊಂದು ಪೆಡಲ್ ತೊಳೆಯೋದನ್ನು ಕಲಿಬೇಕು. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಉಲ್ಟಾ ಹೋಯಿತು ಅಂತಂದ್ರೆ, ಈ ರೀತಿಯಾಗಿ ಉಲ್ಟಾ ಹೋಯಿತು ಅಂತಂದ್ರೆ ಇಲ್ಲಿ ದಾರ ಸಿಕ್ಕಾಕೊಂಡ ಪ್ರಾಬ್ಲಮ್ ಆಗೇ ಆಗ್ತೈತಿ. ನಂಗೆ ತುಂಬ ಜನನೇ ಫಸ್ಟು ಡಬಲ್ ಪಾಟ ಅಂತಂದ್ರೆ ಈ ಮಷಿನ್ನ ತೊಗೊಂಡು ಬಂದುಬಿಟ್ಟು ಇದು ಬೇಡವೇ ಬೇಡ ಅಂಥೇಳಿ ಅನ್ನೋರು ಕೂಡ ಜಾಸ್ತಿ ಜನ ಅದಾರ. ಸೊ ನಮಗೆ ನೀಟಾಗಿ ಮೊದಲಿಗೆ ಯೂಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಇಲ್ಲಿ ಒಂದು ಚಕ್ರದ ರೀತಿ ಐತಿ, ನಿಮಗೆ ಕಾಣಿಸ್ತಾ ಇರ್ಬೋದಲ್ವ. ಇವು ಎರಡರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀವು ಆಯಿಲ್ ಮಾಡಿಬಿಟ್ಟು ಒಂದು ಬಟ್ಟೆಯಿಂದನೇ ಇದನ್ನ ಒರೆಸ್ಕೋಬೇಕು. ಯಾಕಂತಂದರೆ ಇಲ್ಲೊಂದು ಸ್ವಲ್ಪ ತುಕ್ಕು ಹಿಡ್ದಂಗೆ ಆಗಿಬಿಡ್ತು ಅಂತಂದ್ರೆ ಆ ಥ್ರೆಡ್ ಏನೈತಲ್ಲ ನೀಟಾಗಿ ಬರಂಗಿಲ್ಲ. ಹೀಗಾಗಿ ಇಲ್ಲಿ stitching ಪ್ರಾಬ್ಲಮ್ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಹೀಗಾಗಿ ಮೊದಲಿಗೆ ನಾವೆಲ್ಲನೂ ವಾರಕ್ಕೆ ಒಂದು ಸರ್ತಿ ಆದ್ರೂ ಆಯಿಲಿಂಗ್ ಮಾಡೋದು ಎಲ್ಲ ಕಂಪ್ಲೀಟ್ ಆಗಬೇಕು. ಇವಾಗ ನಾನು ಯಾವ ರೀತಿಯಾಗಿ ಆಯಿಲ್ ಮಾಡೋದು ಅಂತ ಹೇಳಿ ಇವಾಗ ಆಲ್ರೆಡಿ ನಾನು ಮಾಡಿದ್ದೀನಿ. ಇವಾಗ ಮಾರ್ನಿಂಗ್ ಟೈಮ್ ಒಳಗೆ stitching ಮಾಡಬೇಕಾಯ್ತು ಅಂತಂದ್ರೆ ಆಯಿಲ್ ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮಾಡಿದ್ದೀನಿ. ಇನ್ನೊಂದು ಪ್ರಾಬ್ಲಮ್ನ ನಿಮ್ಗೆ ದಾರ ಕಟ್ಟಾಗ್ತಾಯಿತ್ತು ಅಂತಂದರೆ ಇನ್ನೊಂದು ಪ್ರಾಬ್ಲಮ್ನ ನಾನು ಇವಾಗಲೇ ಇಲ್ಲಿ ಹೇಳಿಬಿಡ್ತೀನಿ. ಇಲ್ಲಿ ನೀವು stitching ಹೊಲಿದು ಹೊಲ್ದು ಏನಿರ್ತೈತಲ್ಲ, ಈ ಸೂಜಿ ತುದಿ ಏನೈತಲ್ಲ ಇದು ಒಂದು ಸ್ವಲ್ಪ ಶಾರ್ಪ್ ಕಡಿಮೆ ಆಯಿತು, ಮೊಂಡಾಯಿತು ಅಂತಂದ್ರೆ ಏನು ಬ್ಲೌಸ್ ಇರ್ತಾವಲ್ಲ ಒಂದು ಸ್ವಲ್ಪ ಏನು ಪ್ಲೇನಾಗಿ ಸ್ಟಿಚ್ಚೇ ಬೀಳಂಗಿಲ್ಲ, ಒಂದು ಸ್ವಲ್ಪ ಮುದ್ದೆ ಮುದ್ದೆ ರೀತಿಯಾಗಿ ಬೀಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಈ ರೀತಿಯಾಗಿ ನಾವು ಇದನ್ನ ಸೂಜಿ ಕೂಡ ನೋಡ್ಕೋಬೇಕು. ಇವಾಗ ಮಷಿನ್ ಏನೈತಲ್ಲ ಎತ್ಬಿಟ್ಟು ಅದು ಕೆಳಗಡೆ ಇಟ್ಟೆ ನೋಡಿರಿ. ಈ ರೀತಿಯಾಗಿ ನಾವು ಒಂದು ತಿಂಗಳ ಇದನ್ನ ಕ್ಲೀನ್ ಮಾಡಿಲ್ಲ. ಈ ರೀತಿಯಾಗಿ ಪ್ರಾಬ್ಲಮ್ ಆಯಿತು ಅಂತಂದ್ರೆ ಥ್ರೆಡ್ ಕೂಡ ಕಟ್ ಆಗ್ತೈತಿ ಮತ್ತು ಬಟ್ಟೆ ಕೂಡ ಮುದ್ದೆ ರೀತಿಯಾಗಿ ಬರ್ತೈತಿ, ಪ್ಲೇನಾಗಿ ಸ್ಟಿಚ್ನು ಬೀಳಂಗಿಲ್ಲ. ಇವಾಗ ನೋಡ್ತಾ ಇರ್ಬೋದು ದಾರ ಕೂಡ ಸಿಕ್ಕಾಕೊಂಡೈತಿ. ಈ ರೀತಿಯಾಗಿ ಸಿಕ್ಕೊಂತಂತಂದ್ರೆ ಏನು ಥ್ರೆಡ್ ಐತಲ್ಲ ಸರಿಯಾಗಿ ಬರೋಂಗಿಲ್ಲ. ಕೆಳಗಡೆ ಏನೋ ಬ್ಲೌಸ್ ಸ್ಟಿಚ್ ಮಾಡ್ಲತ್ತಿರ್ತೀವಲ್ಲ, ಕೆಳಗಡೆ ಸ್ಟಿಚ್ ಏನೈತಲ್ಲ ಸರಿಯಾಗಿ ಬರೋದಿಲ್ಲ. ಸೊ ಇವಾಗ ಬ್ರಷ್ ಅಥವಾ ಸೂಜಿಯಿಂದ ಈ ರೀತಿಯಾಗಿ ನಾನು ಕ್ಲೀನ್ ಮಾಡ್ಲಾಕತ್ತೇನೆ. ಮೊದಲಿಗೆ ನೀವು ಒಂದು ತಿಂಗಳಲ್ಲಾದರೂ ಕೂಡ ಈ ರೀತಿಯಾಗಿ ನೀವು ಕ್ಲೀನ ಮಾಡಿಬಿಟ್ಟು ಆಯಿಲ್ನ ಮಾಡಿರಿ ಅಂತಂದ್ರೆ ಆ ಮಷಿನ್ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಮ ಬರೋಂಗಿಲ್ಲ. ಸೊ ಹೀಗಾಗಿ ಮೊದಲಿಗೆ ನೀವು stitching ಸರಿಯಾಗಿ ಬರ್ತಾಯಿಲ್ಲ ಅಂತೇಳಿ ಶಾಪ್ಗೆ ಒಯ್ಲಕ್ಕೆ ಹೋಗಬ್ಯಾಡ್ರಿ. ಈ ರೀತಿಯಾಗಿ ಮನೆಯಲ್ಲಿ ಒಂದು ಸ್ವಲ್ಪ ನೀವು ಆಯಿಲ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ನೀವು ಎಲ್ಲಾದರೂ ಥ್ರೆಡ್ ಸಿಕ್ಕಾಕೊಂಡೈತಲ್ಲ ನೋಡಿಬಿಟ್ಟು ನಂತರ ನೀವು ತೊಗೊಂಡೋಗಿ. ಯಾಕಂತಂದ್ರೆ ಅವರು ಒಂದು ಸ್ವಲ್ಪ ಏನಾದರೂ ಥ್ರೆಡ್ ಸಿಕ್ಕಾಕೊಂಡಿರ್ತೈತಿ, ಹೀಗಾಗಿ ಅವರು ಸಿಕ್ಕಾಪಟ್ಟೆ ದುಡ್ಡು ಕೂಡ ತೊಗೊಂಡು ಬಿಡ್ತಾರೆ. ಹೀಗಾಗಿ ಮೊದಲಿಗೆ ನಾವು ನೋಡಿಬಿಟ್ಟು ಕ್ಲೀನ್ ಮಾಡಿ ಎಲ್ಲಿಯಾದರೂ ನಮ್ಗೆ ಸರಿ ಆಕೈತೆ ಅನ್ನೋದು ಹೇಳಿ ನೋಡ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು, ಪೂರ್ತಿಯಾಗಿ ಕ್ಲೀನ್ ಆಯಿತು. ನಂತರ ಇಲ್ಲಿ ದಾರಾನು ಸಿಕ್ಕಾಕೊಂಡೈತಿ. ಇದರಿಂದ ಕೂಡ ನಮ್ಗೆ ಥ್ರೆಡ್ ಕಟ್ಟಾಗೋ ಚಾನ್ಸಸ್ ಇರ್ತೈತಿ. ಮತ್ತು ಇಲ್ಲಿ ನೀವು ಒಂದು ಆ ರೇಜರು ಅಥವಾ ಏನಾದರೂ ಇತ್ತು ಅಂತಂದರೆ ಈ ರೀತಿಯಾಗಿ ಇಲ್ಲಿ ದಾರ ಬರಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ನೀವು ಕಟ್ ಮಾಡಿಬಿಟ್ಟು ತೆಗಿಬೋದು. ಇವಾಗ ಏನೈತಲ್ಲ ಇಲ್ಲಿ ಥ್ರೆಡ್ ಹಾಕ್ಲಕ್ಕೆ ಈ ರೀತಿ ಕೊಟ್ಟಿರ್ತಾರೆ. ಇವಾಗ ಥ್ರೆಡ್ನ ಯಾವ ರೀತಿಯಾಗಿ ಬಾಬಿನ್ ಕೇಸ್ಗೆ ಆ ಥ್ರೆಡ್ನ ಸುತ್ತೋದಂತ ಹೇಳಿ ತೋರಿಸ್ತೀನಿ. ಇವಾಗೆಲ್ಲ ಕ್ಲೀನ್ ಆಯ್ತು ನೋಡಿರಿ. ಇವಾಗ ಜಾಸ್ತಿ ದಿನ ಆಯ್ತು ನೋಡಿರಿ, ನಾನು ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳಾಯಿತು ಇದನ್ನು ಕ್ಲೀನ್ ಮಾಡಿರಲಿಲ್ಲ. ಸೊ ಇವತ್ತು ವಿಡಿಯೋದ ಮುಖಾಂತರ ನಾನು ಯಾವ ರೀತಿಯಾಗಿ ಮಾಡ್ಬೋದು ಕ್ಲೀನೆಲ್ಲ ಮಾಡಾಯಿತು. ನಾವು ವಾರಕ್ಕೆ ಒಂದು ಸರ್ತಿ ಆದರೂ ಮತ್ತು stitching ಮಾಡೋ ಟೈಮ್ ಮುಂಚೆ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ಮಷಿನ್ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ಮ ಆಗಂಗಿಲ್ಲ. ಇವಾಗ ಆ ಥ್ರೆಡ್ನ ಯಾವ ರೀತಿಯಾಗಿ ಸುತ್ತೋದಂತ ಹೇಳಿ ತೋರಿಸ್ತೀನಿ. ನೀವು ಅಥವಾ ಒಂದು ಈ ರೀತಿಯಾಗಿ ಒಂದು ಯಾವುದಾದ್ರೂ ಕಡ್ಡಿ ಅಥವಾ ತಂತಿ ಇತ್ತು ಅಂತಂದ್ರೆ ಆ ರೀತಿಯೂ ಸುತ್ತಬೋದು. ನಿಮ್ಮ ಪ್ರಾಕ್ಟೀಸ್ ಇಲ್ಲ ಅಂತಂದ್ರೂ ನಾ ಈ ರೀತಿಯಾಗಿ ವೇಸ್ಟ್ ಆಗಿರ್ತಕ್ಕಂಥ ಒಂದೇನು ಮಷಿನ್ ಸೂಜಿ ಐತಲ್ಲ ಅದನ್ನ ತೊಗೊಂಡು ಇವಾಗ ಸುತ್ತೀನಿ. ಆಮೇಲೆ ನಿಮ್ಗೆ ಇಲ್ಲಿ ಸೂಜಿ ಬಗ್ಗೆನೂ ನಾನು ಹೇಳ್ಕೊಡ್ತೀನಿ. ಇವಾಗ ಒಂದೊಂದು ಇದು 18 ನಂಬರ ಸೂಜಿ ಐತೆ ನೋಡ್ರಿ. ಇದು ಡರ್ಬಿ ಮಷಿನ್ ಅಲ್ವಾ, 18 ನಂಬರ ಸೂಜಿ ಐತಿ. ಇಲ್ಲ ನಿಮಗೆ ಹತ್ತಿರದಿಂದಾನೇ ನಾನು ನಿಮ್ಗೆ ತೋರಿಸ್ಲಾಗ್ತೇನೆ ನೋಡಿರಿ. ಇದೇನು ಫುಲ್ ಏನೈತಲ್ಲ ಇದು ಫುಲ್ ರೋಲ್ ಐತಿ. ಒಂದೊಂದು ಏನು ಸೂಜಿ ಇರ್ತಲ್ಲ, ಒಂದು ಸೈಡ ಚಪ್ಪಟೆ, ಇನ್ನೊಂದು ಸೈಡ ರೋಲ್ ಇರ್ತೈತಿ. ಇದು ಫುಲ್ ರೋಲ್ ಐತಿ. ಇಲ್ಲಿ ನಾವು ಯಾವ ರೀತಿಯಾಗಿ ಹಾಕಬೇಕು ಅಂತಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಮುಂದ್ಗಡೆ ಸೈಡ ಒಂದು ಗೆರೆ ರೀತಿ ಕಾಣಿಸ್ತದಲ್ಲ, ಈ ಗೆರೆ ಏನೈತಲ್ಲ ನಾವೇನು ಮುಂದ್ಗಡೆ ಕುಂತಿರ್ತೀವಲ್ಲ ಒಂದು ಎಡಭಾಗಕ್ಕೆ ಬರಬೇಕಿದು. ಇದು ಎಡಭಾಗಕ್ಕೆ ಈ ರೀತಿಯಾಗಿ ಮಧ್ಯದಲ್ಲಿ ಒಂದು ಲೈನ್ ಇರ್ತೈತಿ, ಅದು ಎಡಭಾಗಕ್ಕೆ ಬರಬೇಕು. ಸೊ ಈ ಸೈಡ್ ಏನೈತಲ್ಲ, ಬಲಭಾಗದ ಸೈಡ್ ಏನೈತಲ್ಲ ಇಲ್ಲಿ ಯಾವುದೇ ರೀತಿಯಾಗಿ ಗೆರೆ ಇಲ್ಲ, ನೀವು ನೋಡ್ತಾ ಇರ್ಬೋದು ಫುಲ್ ರೋಲ್ ರೀತಿ ಐತಿ. ಇಲ್ಲಿ ಯಾವುದೇ ಗೆರೆ ಇಲ್ಲ. ಬಲಭಾಗದ ಸೈಡು, ಎಡಭಾಗದ ಸೈಡು ಈ ರೀತಿಯಾಗಿ ಗೆರೆ ಇರ್ತೈತಿ ನೋಡಿರಿ. ಸೊ ಇದನ್ನು ನೀವು ಅಬ್ಸರ್ವ್ ಮಾಡಿಬಿಟ್ಟು ಸೂಜಿ ಹಾಕ್ಬೋದು. ಇಲ್ಲ ಇದು ಉಲ್ಟಾ ಆಯ್ತು ಅಂತಂದರೆ ಈ ಗೆರೆ ಈ ಸೈಡ್ ಬಲಗಡೆ ಸೈಡ್ ಬಂತು ಅಂತಂದರೆ ಏನೈತಲ್ಲ ಥ್ರೆಡ್ ಒಂದು ಸ್ವಲ್ಪನೂ ಸ್ಟಿಚ್ ಬೀಳಂಗಿಲ್ಲ, ಕಟ್ ಆಗ್ಲಕ್ಕೆ ಸ್ಟಾರ್ಟ್ ಆಗ್ತೈತಿ. ಹೀಗಾಗಿ ಮೇನ್ ಈ ಸೂಜಿ ಕೂಡ ನೋಡ್ಕೋಬೇಕು. ಕರೆಕ್ಟಾಗಿ ಇದು ಸೂಜಿ ಏನೈತಲ್ಲ ಇವಾಗ ನೋಡ್ತಾ ಇರ್ಬೋದು, ಕರೆಕ್ಟ್ ಕೂತು ಹಾಕಿರೋದು ಕರೆಕ್ಟಾಗಿನೇ ಐತಿ. ಇಲ್ಲಿ ಏನು ಕೊಟ್ಟಿರ್ತಲ್ಲ ಸೈಡ್ ನೀವು ಒಂದು ಈ ನಟ್ ಏನೈತಲ್ಲ ಇದನ್ನ ಲೂಸ್ ಮಾಡಿಬಿಟ್ಟು ನೀವು ಇದನ್ನ ಹಾಕೋದು ತೆಗೆಯೋದು ಮಾಡಬಹುದು. ಇದ್ರೊಳಗೆ ಮೇನ್ ಏನೈತಲ್ಲ ಇದು ಒಂದು ಗೆರೆ ಏನೈತಲ್ಲ ಈ ಮಷಿನ್ಗೆ ಲೆಫ್ಟ್ ಸೈಡಲ್ಲಿ ಬರಬೇಕು, ರೈಟ್ ಸೈಡಲ್ಲಿ ಇರಲ್ಲ. ಇದು ಆ ಕಡೆ ಈ ಕಡೆ ಆಯಿತು ಅಂತಂದ್ರೆ ಥ್ರೆಡ್ ಕಟ್ ಆಗ್ತೈತಿ. ಸೊ ಇದು ಒಂದು ಮೇನ್ ಪಾಯಿಂಟು. ಆಮೇಲೆ ಕೆಳಗಡೆ ದಾರಾನು ನಿಮಗೆ ಯಾವ ರೀತಿಯಾಗಿ ಸುತ್ಕೊಂಡಿರ್ತೈತಿ ಅಂತ ಹೇಳಿದ್ನಲ್ಲ, ನೀವು ರೇಸರು ಅಥವಾ ಏನಾದರೂ ಒಂದು ಸ್ವಲ್ಪ ಅದಕ್ಕೆ ಕಟ್ ಮಾಡಿಬಿಟ್ಟು ನೀವು ಅದನ್ನ ರಿಮೂವ್ ಮಾಡ್ಬೋದು. ಇವಾಗ ದಾರಾನ ಯಾವ ರೀತಿಯಾಗಿ ಸುತ್ತೋದು ಅಂತ ಹೇಳಿ ತೋರಿಸ್ತೀನಿ ನಾನು. ಈ ರೀತಿಯಾಗಿ ಸೂಜಿ ತೊಗೊಂಡಿದ್ದೀನಿ, ಈ ರೀತಿಯಾಗಿ ಬಾಬಿನ್ ಕೇಸ್ನ ತೊಗೊಂಡಿದ್ದೀನಿ. ಇದನ್ನ ಹಿಂಗೆ ಇಟ್ಬಿಟ್ಟು ಒಂದು ನಾಲ್ಕೈದು ಸುತ್ತು ಈ ರೀತಿಯಾಗಿ ಸುತ್ಕೊಂಡಾದ ನಂತರ ಈ ರೀತಿಯಾಗಿ ನಾವು ಒಂದು ಯಾವುದಾದ್ರೂ ನೀವು ಕಡ್ಡಿನೋ ಏನು ಸಹ ಇರುತ್ತಲ್ಲ ಅದನ್ನ ತಗೊಂಡ್ಬಿಟ್ಟು ಇವಾಗ ಇದೇನಿದೆ ಅಲ್ಲ ನಾವು ಬೆರಳಿಂದನೇ ಈ ರೀತಿ ಹಾಕಿ ಇದು ನಮ್ಮ ಸೈಡ್ ಬರಬೇಕು, ಈ ರೀತಿಯಾಗಿ ತಿರುಗಬೇಕು. ಅದಕ್ಕೆ ನಾನು ಮೊದಲಿಗೆ ನೀವು stitching ಸ್ಟಾರ್ಟ್ ಮಾಡ್ತೀರಿ ಅಂದರೆ ಮೊದಲಿಗೆ ಪೆಡಲ್ ತೊಳೆಯೋದನ್ನು ಕಲಿಬೇಕು ಅಂತ ಹೇಳಿದ್ದೀನಿ. ನಾವು ಯಾವುದೇ ರೀತಿಯಾಗಿ stitching ಮಾಡುವಾಗ ಇದನ್ನ ಜಾಸ್ತಿ ಇವಾಗ ಟಚ್ ಮಾಡೋಂಗಿಲ್ಲ, ಯಾಕಂತಂದರೆ ಪರ್ಫೆಕ್ಟ್ ಆದ್ರಿ ಅಂತಂದರೆ ನೀವು ಯಾವ ರೀತಿಯಾಗಿ ಪೆಡಲ್ನ ಸ್ಟಾಪ್ ಮಾಡಬೇಕು ಮತ್ತು ಸ್ಟಾರ್ಟ್ ಮಾಡಬೇಕು ಅನ್ನೋದು ಅರ್ಥ ಆಗಿರ್ತೈತಿ. ಇವಾಗ ಇದೇನೈತಲ್ಲ ಇದು ಸುತ್ತಿರೋದೇನೈತಲ್ಲ ಇದು ಈ ರೀತಿಯಾಗಿ ನಮ್ಮ ಸೈಡ್ ಬರಬೇಕಿದು. ಈ ರೀತಿ ಉಲ್ಟಾ ಆದರೆ ಸುತ್ತಕ್ಕೆ ಇದು ಆಗಂಗಿಲ್ಲ. ಇವಾಗ ನೋಡ್ತಾ ಇರ್ಬೋದು ಇದು ನಮ್ಮ ಸೈಡ್ ಬರ್ತಾಯಿದೆ. ಇವಾಗ ಹಾಕಿಬಿಟ್ಟು ನಾನು ಥ್ರೆಡ್ನ ಸುತ್ತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ನಿಮ್ಗೆ ಬ್ಲೌಸ್ ಸ್ಟಿಚ್ ಮಾಡ್ಲಿಕ್ಕೆ ಅಷ್ಟನ್ನು ಈ ರೀತಿಯಾಗಿ ಸುತ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಸುತ್ತೋದು ಕಂಪ್ಲೀಟ್ ಆಯಿತು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಬಿಟ್ಟು ಈ ರೀತಿಯಾಗಿ ಕತ್ರಿಯಿಂದ ಕಟ್ ಮಾಡ್ಕೊಂಡು ನೀವು ಬಾಬಿನ್ ಕೇಸ್ಗೆ ಹಾಕಬೇಕು. ಇವಾಗ ಬಾಬಿನ್ ಕೇಸ್ಗೆ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ಇವಾಗ ಇದೇನು ಇವಾಗ ಈ ಸೈಡ್ ಮುಂದ್ಗಡೆ ಸೈಡ್ ಈ ರೀತಿ ಹೊರಳ್ತಾ ಇದೆಯಲ್ಲ, ಈ ರೀತಿಯಾಗಿ ಇಟ್ಕೊಂಡು ಸೊ ಈ ರೀತಿಯಾಗಿ ಇಲ್ಲಿ ಒಳಗಡೆ ಹಾಕಿ ಕೇಸ್ ಹಾಕಬೇಕು. ಇಲ್ಲಿ ನೀವು ಮಾರ್ಕ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು.
ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಹಾಕಿಬಿಟ್ಟು ಇವಾಗ ಟರ್ನ್ ಇಲ್ಲಿ ಮಾರ್ಕ್ ಇದ್ದೇ ಇರುತ್ತೆ. ಈ ಮಾರ್ಕ್ನಿಂದ ಈ ರೀತಿಯಾಗಿ ದಾರನ ಹಾಕಿಬಿಟ್ಟು ಇಷ್ಟಿಗೆ ಸ್ಟಾಪ್ ಮಾಡಿಬಿಡಬೇಕು. ಇದು ಇವಾಗ ಈ ರೀತಿಯಾಗಿ ಹಿಡ್ಕೊಂಡ್ಬಿಟ್ರೆ ನೋಡ್ತಾ ಇರ್ಬೋದು ಜಾರ್ತಾನೇ ಇಲ್ಲ. ಸೊ ಇವಾಗ ಪರ್ಫೆಕ್ಟಾಗಿ ಇದು ಬಾಬಿನ್ ಕೇಸ್ಗೆ ದಾರ ಕಂಪ್ಲೀಟಾಗಿ ಕೂತ್ಕೊಂಡತಿ. ಇಲ್ಲಿ ಈ ರೀತಿಯಾಗಿ ಸ್ವಲ್ಪ ದಾರ ಲೂಸಾಗಿ ಈ ರೀತಿಯಾಗಿ ಬರ್ತಾಯಿತ್ತು ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನಟ್ಟೆ ಏನದಲ್ಲ ಒಂದು ಸ್ವಲ್ಪ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು. ಈ ರೀತಿಯಾಗಿ ಸಣ್ಣ ಪುಟ್ಟ ನಮ್ಮ ಮನೆಯೊಳಗೆ ಟಿಪ್ಸ್ನ ಮಾಡ್ಬೋದು. ಇವಾಗ ಒಂದು ಅಂಗಡಿಗೆ ಹೋದ್ಬಿಟ್ಟು ಮಷಿನ್ ರಿಪೇರಿ ಮಾಡಿಸ್ಕೊಂಬರ್ಬೇಕಂತಂದರೆ ಇಲ್ಲ ಅಂತಂದ್ರೆ 500 ಮುಂದ್ಗಡೆನೇ ಮಾಡ್ತಾರೆ ಹೊರತಾಗಿ ಕಡಿಮೆ ಮಾಡೋಂಗಿಲ್ಲ. ಇವಾಗ ರೆಡಿ ಆಯಿತು. ಇವಾಗ ಏನು ಇದು ನಾನು ಬಾಬಿನ್ ಕೇಸ್ನ ಯಾವ ರೀತಿಯಾಗಿ ಹಾಕೋದು ಅಂತೇಳಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಏನೈತೆಲ್ಲ ಈ ರೀತಿಯಾಗಿ ಎತ್ತು ಬಿಡೋದು. ಇದನ್ನ ಹಾಕಿ ಆದ ನಂತರ ನಾವು ಇದನ್ನ ಬಿಡ್ಬೋದು. ಈ ರೀತಿಯಾಗಿ ಬೆರಳಿನ ಸಹಾಯದಿಂದ ನಾವು ಹಾಕ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಒಂದು ಹೋಲ್ ರೀತಿ ಕಾಣಿಸ್ತಾ ಇದೆ ಅಲ್ಲ, ಇದು ಬಂದುಬಿಟ್ಟು ಕೂತ್ಕೋಬೇಕು. ಇನ್ ಕೇಸ್ ಹಾಕುವಾಗ ನಾವು ಸೂಜಿನ ಮೇಲೆ ಎತ್ತಿರಬೇಕು. ಸೊ ಇವಾಗ ಹಾಕ್ಲಕತ್ತ ನೋಡಿ, ಈ ರೀತಿ ಕಟ್ ಅಂತ ಸಪ್ ಬಂದರೆ ಕೂತ ಹಾಗೆ. ಇವಾಗ ಥ್ರೆಡ್ನ ಹಾಕ್ಲಾಕತ್ತಾನಿ. ಇವಾಗ ಮೇಲ್ಗಡೆ ಒಂದು ಈ ರೀತಿಯಾಗಿ 3 ಹೋಲ್ನ ಕೊಟ್ಟಿರ್ತಾರಲ್ಲ, ಅದ್ರಲ್ಲಿ ಬೇಕಾದ್ರೂ ಈ ರೀತಿಯಾಗಿ ನಾವು ದಾರಾನ ಪೋಣಿಸ್ಕೋಬಹುದು. ಇದಾದ ನಂತರ ಇಲ್ಲಿ ಚಕ್ರದ ರೀತಿ ಏನಿರುತ್ತಲ್ಲ ಅದ್ರ ಮಧ್ಯದಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ನಾವು ಥ್ರೆಡ್ನ ಹಾಕಬೇಕಾಕತ್ತೆ. ಸೊ ಇದಾದ ನಂತರ ಇಲ್ಲೊಂದು ಇರುತ್ತಲ್ಲ, ಇದ್ರೊಳಗೆ ನಾವು ದಾರಾನ ಈ ರೀತಿಯಾಗಿ ಹಾಕಬೇಕಾಕತ್ತೆ. ಈ ರೀತಿ ಮಾಡಿಬಿಟ್ಟು ಹಾಕೊಂಡ್ರೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಇಲ್ಲಿ ದಾರಾನ ನಾವು ಪೋಣಿಸ್ಕೋತೀವಿ. ಇದು ನೀಡಲ್ ಏನೈತಲ್ಲ ಕೆಳಗಡೆ ಇಳಿಸ್ಬಿಡ್ಬೇಕು. ಸೊ ಈ ರೀತಿಯಾಗಿ ಇವಾಗ ನೋಡ್ತಾ ಇರ್ಬೋದು ಥ್ರೆಡ್ ಬಂತು. ನೀಡಲ್ನ ಈ ರೀತಿಯಾಗಿ ಮೇಲಕ್ಕೆ ಎತ್ಬಿಟ್ಟು ಈ ರೀತಿಯಾಗಿ ನಾವು ಮುಂದ್ಗಡೆ ಈ ರೀತಿಯಾಗಿ ಚಕ್ರನ ತಿರುಗಿಸಿದ್ವಿ ಅಂತಂದರೆ ಕೆಳಗಡೆ ಇರೋ ದಾರನ ಮುಂದ್ಗಡೆ ಬಂದುಬಿಡ್ತೈತಿ. ಇವಾಗ ನಾವು stitching ನ ಸ್ಟಾರ್ಟ್ ಮಾಡ್ಬೋದು. ದಾರ ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ನಾನು ನಿಮಗೆ ಸ್ವಲ್ಪ ಸ್ಟಿಚ್ ಮಾಡಿ ತೋರಿಸ್ತೀನಿ. ಆ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ನಾನು ಇವಾಗ ಸ್ಟಿಚ್ ಮಾಡ್ತೀನಿ. ಕಡಿಮೆ ಬೇಕು ಅಂತಂದರೆ ಕಡಿಮೆ ಇಟ್ಕೋಬಹುದು. ನೀವು ಅತಿ ಸಣ್ಣದಾಗಿ ಬೇಕು ಅಂತಂದ್ರೆ ಆ ರೀತಿ ಇಡ್ಬೋದು. ಒಂದು ಸ್ವಲ್ಪ ದಪ್ಪ ಬೇಕಂತಂದರೆ ಸ್ಟಿಚ್ ಆ ರೀತಿಯೂ ಇಡ್ಬೋದು. ನಾನಿಲ್ಲಿ 1 ಪಾಯಿಂಟ್ಗೆ ಇಟ್ಟಿದ್ದೀನಿ.
ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನಾವು ಮೊದಲಿಗೆ ಆಯಿಲ್ ಅದು ಮಾಡಿದಾದ ನಂತರ ವೇಸ್ಟ್ ಬಟ್ಟೆಯಿಂದ ನಾವು ಸ್ಟಿಚ್ ಹಾಕಬೇಕಾಗತ್ತೆ. ಇವಾಗ ತುಳಿಯುವಾಗ ನಾನು ಪ್ರತಿ ಸಲ ನಿಮ್ಗೆ ಹೇಳಿನಲ್ಲ, ಈ ಬೆರಳಿನಿಂದ ಸೈಜ್ ಹಿಡಿದ್ಬಿಟ್ಟು ಇದು ಈ ರೀತಿಯಾಗಿ ನಮ್ಮ ಮುಂದ್ಗಡೆ ಈ ರೀತಿಯಾಗಿ ಉಲ್ಟಾ ತಿರುಗಬಾರ್ದು, ಯಾವುದೇ ರೀತಿ ಈ ರೀತಿಯಾಗಿ ಮುಂದ್ಗಡೆನ ತಿರುಗಬೇಕು. ಇವಾಗ ನೋಡ್ತಾ ಇರ್ಬೋದು ಸ್ಟಿಚ್ನ ನೀವು ಪ್ರತಿ ಸಲ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ನ ಹಾಕಬಹುದು. ಪ್ರಾಕ್ಟೀಸ್ ಆಗೋವರೆಗೂ ಈ ರೀತಿಯಾಗಿ ವೇಸ್ಟ್ ಬಟ್ಟೆಯಿಂದ ನೀವು ಪೆಡಲ್ನ ತುಳಿದು ಪ್ರಾಕ್ಟೀಸ್ನ ಮಾಡಿದ್ರಿ ಅಂತಂದ್ರೆ ನೀವು ಆರಾಮಾಗಿ ಟೈಲರಿಂಗ್ನ ಸ್ಟಾರ್ಟ ಮಾಡ್ಬೋದು. ಮೊದಲಿಗೆ ಮೇನ್ ಇಂಪಾರ್ಟೆಂಟ ಪೆಡಲ್ ತುಳಿಯೋದು, ಥ್ರೆಡ್ ಹಾಕೋದು ಎಲ್ಲ ಕಂಪ್ಲೀಟ್ ಆದ ನಂತರ ನೀವು ಈ ರೀತಿಯಾಗಿ ಆ stitching ನ ಸ್ಟಾರ್ಟ ಮಾಡಬೇಕಾಗ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೊಲಿಗೆ ಕೂಡ ಎಷ್ಟು ನೀಟಾಗಿ ಬಿದ್ದಾವ ಅಂಥೇಳಿ ನೋಡ್ಬೋದು. ಕೆಳಗಡೆ ಹೊಲಿಗೆ ಕೂಡ ಅಷ್ಟೇ ನೀಟಾಗಿ ಬಿದ್ದಾವೆ. ಇದಕ್ಕೆ ಸಣ್ಣದಾಗಿ ಬೇಕು ಅಂತಂದ್ರೆ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಇದು ಈ ರೀತಿಯಾಗಿ ಹೊಲಿಗೆನ ನಾನು ಇಟ್ಟಿದ್ದೀನಿ. ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ. ಇವತ್ತಿನ ಈ ಟೈಲರಿಂಗ್ ಬಗ್ಗೆ ಸ್ವಲ್ಪ ನಿಮ್ಗೆ ಟಿಪ್ಸ್ ಕೊಟ್ಟೀನಿ. ಈ ರೀತಿಯಾಗಿ ನೀವು ಸ್ಟ್ರೈಟಾಗಿ ಲೈನ್ ಬರಬೇಕು ಅಂತಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಪರ್ಫೆಕ್ಟಾಗಿ stitching ಮಾಡ್ತೀರಿ. ಇವತ್ತಿನ ಒಂದು ಈ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದರೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ನೆಕ್ಸ್ಟ್ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಎಲ್ಲ ಚಾನಲ್ನ ನೋಡತ್ತ ಎಲ್ಲರಿಗೂ ಧನ್ಯವಾದಗಳು.